ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದ್ರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಚಾನಲ್ಗೆ ಯಾರಾದ್ರೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬ್ರು ಇದ್ರಿಪ್ಪ ಅಂತಂದ್ರೆ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೋರಿ, ನಿಮಗೆ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ. ಯಾಕಂದ್ರೆ ನಾನು ಮಾಡೋ ವಿಡಿಯೋಗಳು ಫಸ್ಟ್ ಪ್ರಿಪ್ರೇಷನ್ ಯಾರು ಕೊಡ್ತಾರಲ್ಲ ಅಂಥವ್ರಿಗೆ ಕ್ಲಿಕ್ ಆಕ್ಕಾವ. ಇವತ್ತಿನ ಉದ್ಯೋಗ ಏನಪ್ಪಾ ಅಂತಂತಂದ್ರೆ, ಉದ್ಯೋಗ ಮಾಹಿತಿ ಏನಪ್ಪಾ ಅಂತಂದ್ರೆ ಸ್ಟೂಡೆಂಟ್ಸ್ಗಳಿಗೆ ಭಾಳ ಹೆಲ್ಪ್ ಆಕ್ಕಾವ. ಎಜುಕೇಶನ್ ಏನೇನು ಆಗಿರ್ಬೇಕಪ್ಪ ಅಂತಂತಂದ್ರೆ S S L C, P U C ಆದವ್ರಿಗೂ ಇವ್ರು ಹೆಲ್ಪ್ ಮಾಡಾಕತ್ತಾರ. NTTF ನಿಂದ ಉಚಿತ ಡಿಪ್ಲೊಮಾ ಪಡೆಯುವ ಅವಕಾಶವನ್ನು ಕೊಡಾಕತ್ತಾರ. S S L C, P U C, I T I ಎರಡು ವರ್ಷ, ಹಾಂ ಎರಡು ವರ್ಷ ವಿದ್ಯಾರ್ಥಿಗಳಿಗೆ ಉಚಿತ ಡಿಪ್ಲೊಮಾ ಮಾಡುವ ದೊಡ್ಡ ಅವಕಾಶ ಕೊಡಾಕತ್ತಾರೆ. NTTF ದಿಂದ ಡಿಪ್ಲೊಮಾ ಮಾಡ್ಕೋಬೋದು ಅಂತೇಳಿ. ಮತ್ತು ಎಮ್ ಎನ್ ಸಿ ಕಂಪ್ನಿಗಳೊಳಗೆ ಇವರ ರೆಫರ್ ಮಾಡ್ತಾರೆ. ಫ್ರೀಯಾಗಿ ಯಾರು ರೆಫರ್ ಮಾಡೋದಿಲ್ಲ, ಇವರು ರೆಫರ್ ಮಾಡಾಕತ್ತಾರ. ಅದ್ರ ಸಲುವಾಗಿ ನಾನು ಇದೊಂದು ಉದ್ಯೋಗ ಮಾಹಿತಿ ತೊಗೊಂಬಂದೇನಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂತಂದ್ರೆ ಅಪ್ಡೇಟ್, ಇದು ಹುಬ್ಬಳ್ಳಿ ಒಳಗೆ ಇಂಟರ್ವ್ಯೂ ಐತಿ ಜುಲೈ ಹದಿನೈದು, ಇನ್ನು ಮೂರು ದಿವಸ ಉಳ್ದೈತಿ. ಆದಷ್ಟು ನಿಮ್ಮ ಕೈಲಿಂದ ಎಷ್ಟು ಆಕೈತೆ ಅಷ್ಟು ವಿಡಿಯೋ ಶೇರ್ ಮಾಡ್ರಿ. ಇದೊಂದು ಉದ್ಯೋಗದ ಫುಲ್ ಮಾಹಿತಿ ನಿಮ್ಮ ಮುಂದೆ ನಾನು ಇಡಾಕ್ ಬಂದೀನಿ. ಅದ್ರ ಸಲುವಾಗಿನ ಈ ವಿಡಿಯೋ ಮಾಡಾಕತ್ತೀನಿ. ಎಮ್ ಎನ್ ಸಿ ಕಂಪ್ನಿಗಳೊಳಗೆ ಅವರ ಒಂದು ಜಾಬ್ ರೆಫರ್ ಮಾಡ್ತಾರೆ. ಹಂಗ ಇದೊಂದು ಇನ್ನೊಂದು ಬೆಸ್ಟ್ ಅಂದ್ರೆ ಏನಪ್ಪಾ ಅಂತಂತಂದ್ರೆ, ಒಂದು ವಾರದೊಳಗ ಏಳು ದಿವಸ ಐತೆ ಅಂತಂದ್ರೆ ಐದು ದಿವಸ ಕೆಲಸ ಇರ್ತೈತಿ, ಎರಡು ದಿವಸ ಸೂಟಿ ಕೊಟ್ಟಿರ್ತಾರೆ ಎಮ್ ಎನ್ ಸಿ ಕಂಪ್ನಿಗಳೊಳಗೆ ಅವರ ಜಾಬ್ ಹಚ್ಚಿ ಕೊಟ್ಟ. ಮತ್ತು ನೀವು ಅದ ಕೆಲಸ ಮಾಡ್ಕೊಂತನ ಐದು ದಿವಸ ಕೆಲಸ ಇರ್ತೈತಿ, ವಾರಕ್ಕೆ ಎರಡು ಸೂಟಿ ಇರ್ತಾವ. ಒಂದು ದಿನ ತರಗತಿ ಅಂದ್ರೆ ನೀವು ಇದು ಕ್ಲಾಸ್ ಇರ್ತೈತಿ, ಈ ಕ್ಲಾಸಿಗೆ ನೀವು ಅಟೆಂಡ್ ಆಗ್ಬೋದು. ಯಾವುದೇ ಫೀಸ್ ಇರುವುದಿಲ್ಲ. ಆಫರ್ ಲೆಟರ್ ಮಾತ್ರ ಈ ಇವೆಂಟ್ ಒಳಗನ ಕೊಡ್ತಾರೆ. ಫಸ್ಟ್ ಟೈಮ್ ನಾನು ಇದನ್ನ ಮಾಡಾಕತ್ತೀನಿ, ನಿಮ್ಗೆ ರೆಫರ್ ಮಾಡಾಕತ್ತೀನಿ. ಇದೊಂದು ಇಂಟರ್ವ್ಯೂ ಹೋದ್ರಿಪ್ಪ ಅಂತಂದ್ರೆ, ನೀವೇನಾದ್ರೂ ಇಂಟರ್ವ್ಯೂ ಸೆಲೆಕ್ಟ್ ಆದ್ರಿಪ್ಪ ಅಂತಂತಂದ್ರೆ ಆಫರ್ ಲೆಟರ್ ಅಂದ್ರೆ ಜಾಯ್ನಿಂಗ್ ಲೆಟರ್ ನಿಮ್ಗೆ ಸ್ಪಾಟ್ ಮೇಲೆ ಕೊಡ್ತಾರೆ. ನಿಮ್ಮ ಭವಿಷ್ಯಕ್ಕಾಗಿ ಇದು ಮೊದಲ ಹೆಜ್ಜೆ ಅಂತ ಕೆಲಸ ಅವರು ಪೋಸ್ಟರ್ ಹೊರಡಿಸ್ಯಾರ ಬಿಡ್ರಿ. ಅವ್ರ ಏನೋ ಒಂದು ರೆಫರ್ ಮಾಡಿರ್ತಾರಲ್ಲ, ಒಂದೊಂದು ಫೇಕ್ ಇರ್ತಾವ, ನಾವು ರಿಯಲ್ ಆಗಿದ್ದನ್ನ ಹೇಳಾಕತ್ತೇವೆ ನಿಮ್ಗೆ. ಹ್ಮ್ ಇನ್ನೊಮ್ಮೆ ಹೇಳ್ತೇನೆ, ಎಜುಕೇಶನ್ ಏನೇನಾಗಿರ್ಬೇಕಪ್ಪ ಅಂದ್ರೆ S S L C, P U C ಮತ್ತು I T I ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ ಐತಿ ಇದು. I T I ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಅವಕಾಶ ಐತ್ರಿ. I T I most important, ಯಾಕಂದ್ರೆ ಎಮ್ ಎನ್ ಸಿ ಕಂಪ್ನಿ ಒಳಗೆ ಭಾಳ ಅಂದ್ರೆ ಭಾಳ ಅವ್ರಿಗೆ ಫಸ್ಟ್ ಪ್ರಿಪ್ರೇಷನ್ ಕೊಡ್ತಿರ್ತಾರೆ. ಸಂದರ್ಶನದ ವಿವರಗಳು ಹೆಂಗಪ್ಪ ಅಂತಂದ್ರೆ, ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬೆಳಗ್ಗೆ ಹತ್ತು ಗಂಟೆ ಅಂದ್ರೆ ನೀವು ಆ ಲೊಕೇಶನ್ ಒಳಗೆ ಇರ್ಬೇಕು.
ವಿದ್ಯಾನಗರ್ ಹುಬ್ಬಳ್ಳಿ ಒಳಗ ಇದು ಇಂಟರ್ವ್ಯೂ ನಡೆಯಂತೈತಿ. ವಯಸ್ಸು ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸೊಳಗೆ ಇರ್ಬೇಕು ನೋಡ್ರಿ. ಇಪ್ಪತ್ತೈದು ಆದ್ರೂ ನಡಿತೈತಿ, ಇಪ್ಪತ್ನಾಲ್ಕು ವಯಸ್ಸೊಳಗೆ ಇರ್ಬೇಕು. ಸ್ಟೈಪಂಡ್ ಅಂತ ಕೆಲಸ ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ನೋಡ್ರಿ. ಏಳು ಏಳು ದಿವಸ ಒಂದು ವಾರ, ಅದ್ರೊಳಗೆ ಐದೇ ದಿವಸ ಕೆಲಸ, ಎರಡು ದಿವಸ ಸೂಟಿ ಇರ್ತೈತಿ. ಹಂಗ ಥಿಂಕ್ ಮಾಡ್ರಿ, ಎಂಟು ಸೂಟಿ ಸಿಗ್ತಾವ, ಎಂಟು ಸೂಟಿ ಸಿಗ್ತಾವ. ಮತ್ತು ನಿಮಗೆ ಎರಡೆರಡು ಸೂಟಿ ಅಂತ ಕೆಲಸ ಕನ್ಸಿಡರ್ ಮಾಡ್ತಾರೆ. ಅದನ್ನೆಲ್ಲ ಮಾಡಿ ಸ್ಟೈಪಂಡ್ ಅಂತ ಕೆಲಸ ಹದಿನೈದು ಸಾವಿರ ಹದಿನಾರು ಸಾವಿರ ತನಕ ನೀವು ಪೇಮೆಂಟ್ ಅರ್ನ್ ಮಾಡ್ಬೋದು. ಇದೊಂದು ಅಪ್ಲಿಕೇಶನ್ ಯಾರು ಬಿಟ್ಟಾರಪ್ಪ ಅಂತಂದ್ರೆ ಕನೆಕ್ಟ್ ಕಾಂಟ್ಯಾಕ್ಟ್ ವತಿಯಿಂದ ಎನ್ ಟಿ ಟಿ ಎಫ್ದವ್ರಿಗೆ ಅವ್ರಿಗೆ ಟೈಅಪ್ ಆಗಿ ಕೆಲಸ ಇದೊಂದು ಹೆಲ್ಪ್ ಮಾಡಾಕತ್ತಾರ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತ. ಇಪ್ಪತ್ತೈದು ವಯಸ್ಸಾದ್ರೂ ನಡೀತದ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಮತ್ತು ಬಂದ್ ಕ್ಯಾಸ ಆಫರ್ ಲೆಟರ್ ತಗೋದ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ ನಾನು. ಬಂದ್ ಕ್ಯಾಸ ಆಫರ್ ಲೆಟರ್ ನಿಮ್ಗೆ ಸಿಕ್ಕ ಬಿಡ್ತೈತಿ. ಎನ್ ಟಿ ಟಿ ಎಫ್ ಉತ್ಪಾದನಾ ತಂತ್ರಜ್ಞಾನ ಡಿಪ್ಲೊಮಾ ಒಂದನೇ ಮಹಡಿ. ಈಗ ಹೇಳ್ತೇನೆ ನೋಡ್ರಿ ಇಲ್ಲ ಲೊಕೇಶನ್, ಕರೆಕ್ಟ್ ಎಕ್ಯುರೇಟ್ ಲೊಕೇಶನ್ ಎಲ್ಲಿ ಇಂಟರ್ವ್ಯೂ ನಡೆಯಂತೈತಿ ಅಂತ ಹೇಳಿ ಕ್ಯಾಸ ಆಕಳವಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಿಷಲ್ ಮಾರ್ಟ್ ಎದುರುಗಡೆ, ಪಿ ಬಿ ರಸ್ತೆ, ವಿದ್ಯಾನಗರ್, ಹುಬ್ಬಳ್ಳಿ. ಹಾಂ, ಹುಬ್ಬಳ್ಳಿ ನಗರ ಒಳಗೆ ನಡೆಯಂತೈತಿ. ಆ ಹುಬ್ಬಳ್ಳಿ ಅಂದ್ರೆ ವಿದ್ಯಾನಗರ ಕಡೆ ನಡೆಯಂತೈತಿ. ಹುಬ್ಬಳ್ಳಿ ನಗರದ ವಿದ್ಯಾನಗರ್ ಅಲ್ಲಿ ಇಂಟರ್ವ್ಯೂ ನಡೆಯಂತೈತಿ. ಇದೊಂದು ಕಾಂಟ್ಯಾಕ್ಟ್ ನಂಬರ್ ಏನೈತಪ್ಪ ಅಂತಂತಂದ್ರೆ seven six two four eight nine seven five nine zero. ಇದಕ್ಕೆ ನೀವು ಕಾಲ್ ಮಾಡಿದ್ರಿಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹಚ್ಚಿ ಕೊಡ್ತಾರೆ. ಇನ್ನು ಮೂರ ದಿವಸ ಉಳಿದೈತಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಇನ್ನೊಂದು ಮೂರ ದಿವಸ ಉಳಿದಂದ್ರೆ ಹಾಗೇನಿಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಯಾವಾಗ ಅನುಕೂಲ ಆಕೈತಿ ನಿಮ್ಗೆ ಹಚ್ಚಿದ್ರಂದ್ರು ವರ್ಷ ಪೂರ್ತಿ ಇರ್ತೈತಿ. ಬಟ್ ಅವ್ರಿಗೂ ಹ್ಯಾಂಡಲ್ ಮಾಡಕ್ಕೆ ಬರಬೇಕಲ್ಲ. ಎನ್ ಟಿ ಟಿ ಎಫ್ ಆದವರಿಗೆ ಡಿಪ್ಲೊಮಾ ಮಾಡೋ ಅವಕಾಶ ಕೊಡಾಕತ್ತಾರ. ಈ ವಿಡಿಯೋದ ಮೇನ್ ಶೀರ್ಷಿಕೆ ಏನೈತಪ್ಪ ಅಂತಂದ್ರೆ S S L C, P U C, N T T F ಆದವರಿಗೆ, I T I ಆದವರಿಗೆ diploma certificate ಕೊಡ ಅಂತಾರೆ. ಎರಡು ವರ್ಷದ ಕಾಂಟ್ಯಾಕ್ಟ್ ಇರ್ತೈತಿ, ಚಲೋ ಅರ್ನ್ ಮಾಡ್ಬೋದು. ಹಂಗೆ ಎನ್ ಟಿ ಟಿ ಎಫ್ನಿಂದ ಉಚಿತವಾಗಿ ಇದೊಂದು ಕೆಲಸ ಪಡ್ಕೋಬೋದು ನೀವು. ನೋಡ್ರಿ, ಯೋಚನೆ ಮಾಡ್ರಿ, ಇಂಟರ್ವ್ಯೂ ಸೆಟ್ ಮಾಡ್ಕೋರಿ. ಮತ್ತು ಆಫರ್ ಲೆಟರ್ ಸ್ಪಾಟ್ ಮೇಲೆ ಕೊಡ್ತಾರೆ. ವಿಶೇಷ ಸೂಚನೆ ಇದೆ, ಆಫರ್ ಲೆಟರ್ ಮಾತ್ರ ನಿಮಗೆ ಸ್ಪಾಟ್ ಮೇಲೆ ಸಿಗ್ತೈತಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿರಿ. ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ನಾನು ರಿಪ್ಲೈ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು. ಬಾಯ್.